ಯಾರು? ನಾರಾಯಣನೇ. ಅದಕ್ಕೆ ಅವನನ್ನು ಕರೆಯುವುದೇ ಪುರಾಣ ಪುರುಷ ಅಂತ. ಪುರಾಣ ಪುರುಷ ಅಂತ ಹೇಳಿದರೆ ಹಿಂದಿನಿಂದ ಇದ್ದವನು, ಉಳಿದವರೆಲ್ಲರೂ ನಂತರ ಬಂದವರು, ಯಾರೂ ಇಲ್ಲದೆ. ಅದಕ್ಕೆ ಪ್ರಳಯ ಕಾಲ ಅಂತ ಹೇಳ್ತೇವಲ್ವ, ಪ್ರಳಯ ಕಾಲದಲ್ಲಿ ಯಾರಿದ್ರು? ಯಾರೂ ಇರಲಿಲ್ಲ. ಪ್ರಳಯ ಕಾಲದಲ್ಲಿದ್ದವನು ವಿಷ್ಣು ಮಾತ್ರ, ನಾರಾಯಣ ಮಾತ್ರ, ಇನ್ಯಾರೂ ಇರಲಿಲ್ಲ. ಅದಕ್ಕೂ ಅವನಿಗೆ ನಾರಾಯಣ ಅಂತ ಹೆಸರು ನೋಡಿ. ಈ ನಾರಾಯಣ ಎನ್ನುವ ಶಬ್ದ ಏನಿದೆ ಅದು ಅಸಾಮಾನ್ಯವಾದದ್ದು. ಅಲ್ಲಿ ಏನು ಹೇಳ್ತದೆ ಅಂದರೆ ಆಪೋ ನಾರ ಇತಿ ಪ್ರೋಕ್ತಾಹ, ಇದು ಮಹಾಭಾರತ ಪುರಾಣಗಳಲ್ಲಿ ಬರುವುದು. ಆಪೋ ವೈ ನರಸೂನವಃ, ನಾರ ಅಯನ ನಾರಾಯಣ. ನಾರ ಅಂದರೆ ಏನು ಗೊತ್ತುಂಟ? ನೀರು, ನೀರೇ ನಾರ. ಆ ಪ್ರಳಯ ಕಾಲದ ನೀರಿದೆಯಲ್ವ, ಆ ನೀರಿಗೆ ನಾರ ಅಂತ ಹೇಳ್ತಾರೆ. ಅದರ ಮೇಲೆ ಮಲಗಿದವನೇ ನಾರಾಯಣ, ಇನ್ಯಾರೂ ಇಲ್ಲ. ಆ ಪ್ರಳಯ ಕಾಲದಲ್ಲಿ ಇದ್ದವನು. ಆಮೇಲೆ ಇವನೇ ಉಳಿದ ಎಲ್ಲ ದೇವತೆಗಳನ್ನು ಸೃಷ್ಟಿ ಮಾಡ್ಕೊಂಡು ಬಂದವರು. ಅದರಿಂದಾಗಿ ಎಲ್ಲರಿಗಿಂತ ಅತ್ಯಂತ ಹಿರಿಯನಾದವನು ಯಾರು ನೀವು ನೋಡ್ಲಿಕ್ಕೆ ಹೋದರೆ ಇವನೇ. ನಂತರ ಎಲ್ಲ ಇವನಿಂದ ಬಂದವರು. ಬಹಳ ನಮ್ಮ ಕುಟುಂಬದಲ್ಲಿ ದೊಡ್ಡವರಪ್ಪ, ನಮಗಿಂತ ಎಲ್ರಿಗಿಂತ ಮುಂಚೆ ಇದ್ದವರು. ಯಾಕಂದರೆ ಇವಾಗ ವಯಸ್ಸಾದವರು ಅಂತ ಅವ್ರಿಗೆ ಯಾಕೆ ಬೆಲೆ ಕೊಡ್ತೇವೆ ಅಂದರೆ ಎಲ್ರಿಗಿಂತ ಮೊದಲು ಅವರು ಹುಟ್ಟಿದವರು, ಎಲ್ರಿಗಿಂತ ಮೊದಲಿದ್ದವರು ಅಂತ. ಹಾಗೆಯೇ ನಾರಾಯಣ ಎಲ್ಲರಿಗಿಂತಲೂ ಮೊದಲಿದ್ದವರು. ಅದಕ್ಕಾಗಿ ಅವನನ್ನು ಸರ್ವೋತ್ತಮ ಅಂತ ಕರಿತೇವೆ. ಹೀಗೆ ಹೇಳಿದರೆ ನಮಗಿನ್ನೊಂದು ಪ್ರಶ್ನೆ ಬರುತ್ತೆ. ಏನಂತ ಹೇಳಿದರೆ, ಹೌದು ರೀ, ಪ್ರಳಯ ಕಾಲದಲ್ಲಿ ನಾರಾಯಣ ಮಾತ್ರ ಇದ್ದಿದ್ದಲ್ಲ, ಮತ್ತು ಅವಾಗ ಆದಿಶಕ್ತಿ ದೇವಿ ಅವಳು ಕೂಡ ಇದ್ಲು, ಲಕ್ಷ್ಮಿ ಅವಳು ಕೂಡ ಇದ್ಲು. ಅದರಿಂದಾಗಿ ಅವಳು ಮೊದಲಿಂದಲೂ ಇರುವವಳು, ಅವಳನ್ನು ನಾವು ಸರ್ವೋತ್ತಮ ಅಂತ ಹೇಳೋಣ. ದೇವಿಯನ್ನೇ ಯಾಕೆ ಹೇಳಬಾರ್ದು? ಯಾಕಂದರೆ ಅವಳು ಅವಾಗಿದ್ಲಲ್ವ, ಪ್ರಳಯ ಕಾಲದಲ್ಲಿ ಇದ್ಲಲ್ವ. ಇದೆಲ್ಲ ನಾವು ನೋಡ್ತೇವೆ, ಈ ಸಪ್ತಶತಿ ಮುಂತಾದವುಗಳೆಲ್ಲ ಸ್ಪಷ್ಟವಾಗಿ ನೋಡ್ತೇವೆ. ಅದರಿಂದ ಅವಳನ್ನೇ ಸರ್ವೋತ್ತಮ ಅಂತ ಹೇಳೋಣ ಅಂತೇಳಿದರೆ ಹೌದು, ಇದು ನಿಜವಾಗ್ಲೂ ಸುಳ್ಳೇನಲ್ಲ. ಪ್ರಳಯ ಕಾಲದಲ್ಲಿ ಲಕ್ಷ್ಮಿಯೂ ಕೂಡ ಇದ್ಲು, ದೇವಿಯೂ ಕೂಡ ಇದ್ಲು, ಯಾರನ್ನು ಆದಿಶಕ್ತಿ ಅಂತ ಹೇಳ್ತೇವೆ ಅವಳು ಕೂಡ ಇದ್ಲು, ಇಲ್ಲೇ ಅಂತೇನಲ್ಲ. ಆದರೆ ಅವಳಿದ್ಲು ಅಂತ ಹೇಳುವಂತಹ ಸಪ್ತಶತಿ ಏನಿದೆ, ಆ ಸಪ್ತಶತಿ ಒಂದು ಮಾತೇ ಹೇಳ್ತದೆ ನೋಡಿ. ಏನಂತ ಹೇಳಿದರೆ, ನಾರಾಯಣಿ ನಮೋಸ್ತುತೇ ವಿಷ್ಣು ಮಾಯೇತಿ ಶಬ್ದಿತ. ಅವಳನ್ನು ಏನು ಕರೀತಾರೆ ಅಂದರೆ ನಾರಾಯಣಿ ಅಂತ. ನಾರಾಯಣಿ ಅಂದರೆ ಅರ್ಥ ಏನು ಅಂತ ಹೇಳಿದರೆ, ನಾರಾಯಣನ ನಾರಾಯಣನಿಗೆ ಸಂಬಂಧಿಸಿದವಳು. ಅಂದರೆ ನಾರಾಯಣನಿಗೆ ಸಂಬಂಧಿಸಿದವಳು ಅಂದರೆ ನಾರಾಯಣನ ಅಧೀನವಾಗಿರುವವಳು. ಹೌದು, ಅವಳು ಗ್ರೇಟೇ ಇಲ್ಲ ಅಂತಲ್ಲ, ಆದರೆ ನಾರಾಯಣನ ನಂತರ ಇದನ್ನು ಸಪ್ತಶತಿ ಹೇಳ್ತಾ ಇದೆ, ನಾರಾಯಣನ ಅಧೀನವಾದವಳು. ಅದಕ್ಕೆ ಅವಳು ವಿಷ್ಣು ಮಾಯ ಅಂತ ಹೆಸರು. ಇಡೀ ಜಗತ್ತನ್ನು ಮಾಯೆಯಿಂದ ಮೋಹಿಸ್ತಾಳೆ, ಯಾಕೆಂದರೆ ವಿಷ್ಣುವಿನ ಆಜ್ಞೆಯಿಂದ, ಅದಕ್ಕೆ ಅವಳು ವಿಷ್ಣು ಮಾಯ ಅಂತ ಹೆಸರು. ಇದೆಲ್ಲ ಸಪ್ತಶತಿಯಲ್ಲಿ ಸ್ಪಷ್ಟವಾಗಿರುವುದು. ಅಲ್ಲ, ಇದೇನೋ ನೀವೇ ಬಾಯಿಗೆ ಬಂದಾಗ ಅರ್ಥ ಮಾಡ್ಕೊಳ್ಬೋದು ಅಲ್ಲ, ವೇದವೇ ಹೇಳ್ತಾ ಇದೆ. ವೇದದಲ್ಲಿ ಅಂಭ್ರಿಣಿ ಸೂಕ್ತ ಅಂತಿದೆ. ಆ ಅಂಭ್ರಣಿ ಸೂಕ್ತದಲ್ಲಿ ದೇವಿಯೇ ಹೇಳುವುದು, ನಾನು ಏನು ಬೇಕಾದರೂ ಮಾಡಬಲ್ಲೆ.
ನನ್ನ ಸಾಮರ್ಥ್ಯ ಅಂತಿಂಥದ್ದಲ್ಲ ಅಂತ ಹೇಳ್ತಾ ಹೇಳ್ತಾ ಕಡೆಗೆ ಹೇಳ್ತಾಳೆ, ಮಮ ಯೋನೀರಪ್ಸ್ವ ಅಂತಃಸಮುದ್ರೇ. ಇಷ್ಟೆಲ್ಲ ಮಾಡ್ತೇನಲ್ವ, ನನಗೆ ಶಕ್ತಿಯನ್ನು ಕೊಡುವವನು ಯಾರು ಅಂದರೆ ಸಮುದ್ರದಲ್ಲಿ ಮಲಗಿದವನು, ಅದು ನಾರಾಯಣನೇ ತಾನೆ. ಅದರಿಂದಾಗಿ ಲಕ್ಷ್ಮೀ ಅಥವಾ ಯಾರನ್ನು ನಾವು ಆದಿಶಕ್ತಿ ಅಂತ ಹೇಳ್ತೇವೆ, ಇವಳು ಪ್ರಳಯ ಕಾಲದಲ್ಲಿದ್ಲು, ಇದ್ದರೂ ಕೂಡ ನಾರಾಯಣನ ಅಧೀನವಾಗಿದ್ದವಳು ಅಷ್ಟೇ. ಅದರಿಂದಾಗಿ ಇವಳನ್ನೂ ಮೀರಿ ನಿಂತವನು ನಾರಾಯಣ, ಸರ್ವೋತ್ತಮನಾದವನು, ಸ್ವತಂತ್ರನಾದವನು. ಅದರಿಂದಾಗಿಯೂ ನಾರಾಯಣ ಸರ್ವೋತ್ತಮನಾಗಿರುವನು. ಇನ್ನೊಂದು ರೀತಿಯಿಂದ ನಾವು ನೋಡುವುದಾಗಿದ್ದರೆ, ಯಾರನ್ನ ಸರ್ವೋತ್ತಮ ಅಂತ ಇಲ್ಲಿ ಜಗತ್ತಿನಲ್ಲೇ ಶ್ರೇಷ್ಠರಾದವರು ಅಂತ ಪರಿಗಣನೆ ಮಾಡ್ತೇವೆ ಅಂದರೆ, ಯಾರಿಗೂ ಆಗದೇ ಇದ್ದನ್ನು ಇವರು ಮಾಡ್ತಾರೆ ಅಂತ. ಬೇರೆ ಯಾರಿಗೂ ಸಾಧ್ಯವೇ ಇಲ್ಲ, ಸಾಧ್ಯ ಇಲ್ಲದೇ ಇದ್ದದನ್ನು ಇವರು ಮಾಡ್ತಾರೆ. ತುಂಬ ಗ್ರೇಟ್ ರೀ ಇವರು, ಭಾಳ ಗ್ರೇಟ್. ಯಾಕಂದರೆ ನೋಡಿ, ನಮಗೆಲ್ಲ ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಏನು ಮಾಡಿಬಿಡ್ತಾರೆ, ಏನೊಂದು ಸ್ಕಿಲ್, ಏನು ಇವರಿಗೆ ತಾಕತ್ತಿದೆ, ಏನೆಲ್ಲ ಮಾಡಿಬಿಡ್ತಾರೆ. ಈ ರೀತಿ ಅವರನ್ನು ನಾವು ಶ್ರೇಷ್ಠರು ಅಂತ ಹೇಳ್ತೇವೆ. ದೇವತೆಗಳ ಪೈಕಿ ಈ ರೀತಿ ನೋಡ್ತಾ ಹೋದರೆ ಉಳಿದ ದೇವತೆಗಳು ಜಗತ್ತನ್ನು ಸೃಷ್ಟಿ ಮಾಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು. ಆದರೆ ಇವರು ಯಾರೂ ಕೂಡ ಸ್ವತಂತ್ರವಾಗಿ ಏನೂ ಮಾಡಲಾರರು. ಇವರು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಇವರಿಗೆ ಸಹಾಯಕವಾಗಿ ವಿಷ್ಣು ಬೇಕೇ ಬೇಕು. ಉಳಿದವರು ಸೃಷ್ಟಿ ಮಾಡ್ಬೋದು. ಚತುರ್ಮುಖ ಬ್ರಹ್ಮನನ್ನು ವಿಷ್ಣು ಹುಟ್ಟಿಸಿದ. ವಿಷ್ಣುವಿನ ಹೊಕ್ಕಳಿನಿಂದ ಒಂದು ಕಮಲ ಬಂತು. ಆ ಕಮಲದಲ್ಲಿ ಚತುರ್ಮುಖ ಬ್ರಹ್ಮ ಬಂದ. ಬಂದ ಕೂಡಲೇ ನಿಜವಾಗ್ಲೂ ಚತುರ್ಮುಖ ಬ್ರಹ್ಮನಿಗೆ ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇದ್ದರೆ ಜಗತ್ತನ್ನು ಸೃಷ್ಟಿ ಮಾಡಿಬಿಡ್ಬೇಕಿತ್ತು. ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ, ಸುಮ್ಮನೆ ಕೂತ, ಧ್ಯಾನ ಮಾಡ್ತಾ ಕೂತ. ಇದೆಲ್ಲ ಭಾಗವತದಲ್ಲಿ ಮುಂತಾದವುಗಳಲ್ಲಿ ನಾವು ನೋಡುವ ಕಥೆ. ಕಡೆಗೆ ವಿಷ್ಣುವನ್ನು ಸ್ಮರಣೆ ಮಾಡಿ, ವಿಷ್ಣುವನಿಗೆ ಕುರಿತು ತಪಸ್ಸು ಮಾಡಿ, ವಿಷ್ಣುವಿನ ಅನುಗ್ರಹದಿಂದಾಗಿ ಆಮೇಲೆ ತಾನು ಸೃಷ್ಟಿ ಮಾಡಲಿಕ್ಕೆ ಹೋಗ್ತಾನೆ. ಅಂದರೆ ಜಗತ್ತನ್ನು ಸೃಷ್ಟಿ ಮಾಡುವವ ಬ್ರಹ್ಮ ಅಂತ ಪ್ರಸಿದ್ಧಿಯನ್ನು ಪಡೆದರೂ ಕೂಡ ಸ್ವತಂತ್ರವಾಗಿ ಸೃಷ್ಟಿ ಮಾಡಲಿಕ್ಕಾಗೋಲ್ಲ. ಮತ್ತೇನು ಅಂತ ಹೇಳಿದರೆ, ವಿಷ್ಣು ಹೇಳಿದರೆ ಸೃಷ್ಟಿ ಮಾಡ್ತಾನಷ್ಟೆ, ವಿಷ್ಣು ತಾಕತ್ತು ಕೊಟ್ಟರೆ ಸೃಷ್ಟಿ ಮಾಡ್ತಾನಷ್ಟೆ, ಇಲ್ದಿದ್ರೆ ಮಾಡಲಿಕ್ಕಾಗೋಲ್ಲ. ಇದನ್ನು ಚತುರ್ಮುಖ ಬ್ರಹ್ಮನೇ ಸ್ಪಷ್ಟವಾಗಿ ಹೇಳ್ತಾನೆ, ನೀನು ಹೇಳಿದರೆ ನಾವು ಮಾಡ್ತೇವೆ ಅಷ್ಟೇ, ಇಲ್ದಿದ್ರೆ ನಮಗೆ ತಾಕತ್ತಿಲ್ಲ ಅಂತ. ಉಳಿದ ದೇವತೆಗಳು ಕೂಡ ಅಷ್ಟೇ, ಎಲ್ಲ ದೇವತೆಗಳನ್ನು ಸೃಷ್ಟಿ ಮಾಡಿದ ವಿಷ್ಣು. ಮಾಡ್ರಿ, ಜಗತ್ತನ್ನು ಸೃಷ್ಟಿ ಮಾಡಿ, ಜಗತ್ತಿನಲ್ಲಿ ಹೋಗಿ ನೀವು ಕೆಲಸ ಮಾಡಿ ಅಂತ ಇದು ಭಾಗವತದಲ್ಲಿ ಬರ್ತದೆ. ಎಲ್ಲ ದೇವತೆಗಳು ಸೃಷ್ಟಿಯಾಗಿದ್ದಾರಂತೆ, ಏನು ಮಾಡಬೇಕು ಗೊತ್ತಿಲ್ಲ. ಎಲ್ಲ ತಮ್ಮಷ್ಟಕ್ಕೆ ಕೂತಿದ್ದಾರಂತೆ, ಏನು ಮಾಡಬೇಕು ಗೊತ್ತಿಲ್ಲ. ಯಾವ ರೀತಿ ವಿದ್ಯಾರ್ಥಿಗಳೆಲ್ಲ ಬಂದಿದ್ದಾರೆ, ಬಂದರೂ ಅಧ್ಯಾಪಕರು ಬರದೆ ಕ್ಲಾಸ್ ರೂಮ್ ಬಾಗಿಲು ತೆಗೆದೆ ಬಾಗಿಲು ತೆಗೆಯದೆ ಒಳಗೆ ಹೋಗ್ಲಿಕ್ಕೆ ಏನೂ ಮಾಡಲಿಕ್ಕಾಗೋಲ್ಲ. ಒಬ್ಬರು ಇವರನ್ನೆಲ್ಲ ಕಂಟ್ರೋಲ್ ಮಾಡುವವರು ಬೇಕು, ಅದು ಯಾರೂ ಇಲ್ಲ.
ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಸೇರಿ ಧ್ಯಾನ ಮಾಡಿದ್ದು, ಪ್ರಾರ್ಥನೆ ಮಾಡಿದ ಯಾರನ್ನ ಅಂತ ಹೇಳಿದ್ರೆ ನಾರಾಯಣನನ್ನೇ. ನಾರಾಯಣನೇ ಬಂದು ಇವರೆಲ್ಲರನ್ನೂ ತನ್ನೊಳಗಿಟ್ಟುಕೊಂಡು ಈ ಜಗತ್ತನ್ನು ಸೃಷ್ಟಿ ಮಾಡಿ ಅದರೊಳಗೆ ಪ್ರವೇಶ ಮಾಡಿ ಇವರೆಲ್ಲರಿಗೂ ಒಂದೊಂದು ಕೆಲಸಕ್ಕೆ ಹಚ್ಚಿದ. ಇದೆಲ್ಲ ಭಾಗವತದಲ್ಲಿ ಬರುವುದು. ಇಂದ್ರ ನೀನು ಮನಸ್ಸನ್ನು ನೋಡ್ಕೋ, ಸೂರ್ಯ ನೀನು ಕಣ್ಣನ್ನು ನೋಡ್ಕೋ, ಈ ರೀತಿ ಇದನ್ನು ಇನ್ನು ಜಗತ್ತಿನಲ್ಲಿ ನೀನು ಬೆಳಗು, ಈ ರೀತಿ ಒಂದೊಂದು ಕೆಲಸದಲ್ಲೇ ಹಚ್ಚಿದವನೇ ನಾರಾಯಣ. ಇಲ್ದಿದ್ರೆ ದೇವತೆಗಳಿಗೂ ಸ್ವತಂತ್ರವಾಗಿ ಏನೂ ಮಾಡಲಿಕ್ಕಾಗೋಲ್ಲ. ಈ ರೀತಿ ಜಗತ್ತನ್ನು ಸೃಷ್ಟಿ ಮಾಡುವುದಿರಲಿ, ಈ ಜಗತ್ತನ್ನು ನೋಡಿಕೊಳ್ಳುವುದಿರಲಿ, ಈ ಜಗತ್ತನ್ನು ಸಂಹರಿಸುವುದಿರಲಿ, ನಾಶ ಮಾಡುವುದಿರಲಿ, ನಾವೇನು ತಿಳ್ಕೊಳ್ತೇವೆ ಶಿವನಿಗೆ ತಾಕತ್ತು, ಸಂಹಾರ ಮಾಡುವ ತಾಕತ್ತು. ಹೌದು, ಶಿವ ಸಂಹಾರ ಮಾಡ್ತಾನಿಲ್ಲ ಅಂತಲ್ಲ, ಸೃಷ್ಟಿ ಸ್ಥಿತಿ ಸಂಹಾರ. ಆದರೆ ಶಿವ ತಾನೇ ತಾನಾಗಿ ಮಾಡಲಿಕ್ಕಾಗೋಲ್ಲ ನೋಡಿ, ಸಂಹಾರ ಮಾಡಲಿಕ್ಕಾಗೋಲ್ಲ. ಮತ್ತು ಅಲ್ಲಿಯೂ ಕೂಡ ವಿಷ್ಣು ಶಕ್ತಿಯನ್ನು ಕೊಡಬೇಕು, ಇಲ್ಲದಿದ್ರೆ ಸಂಹಾರ ಮಾಡಲಿಕ್ಕಾಗೋಲ್ಲ. ಏನು ಮಾಡಿದ್ರೂ ಸಂಹಾರ ಮಾಡಲಿಕ್ಕಾಗೋಲ್ಲ. ಇದಕ್ಕೆ ನಿಮಗೆ ಸಾಕ್ಷಿಯಾಗಿರುವ ಘಟನೆ ಅಂತ ಹೇಳಿದರೆ, ಇದೇ ಶಿವನೇ ಎರಡು ಕಡೆ ಬಂದಿದ್ದಾನೆ ಅವತಾರ ಮಾಡಿ. ಒಂದು ಶುಕಾಚಾರ್ಯರಾಗಿ, ಮತ್ತೊಂದು ಅಶ್ವತ್ಥಾಮನಾಗಿ. ವಿಶೇಷವಾಗಿ ಅಶ್ವತ್ಥಾಮನಾಗಿ ಬಂದದ್ದೇ ಸಂಹಾರ ಮಾಡಲಿಕ್ಕೋಸ್ಕರ. ಕೌರವರ ಪಕ್ಷದಲ್ಲಿ ನಿಂತು ಪಾಂಡವರ ಪಕ್ಷದಲ್ಲಿ ಇದ್ದವರನ್ನೆಲ್ಲ ಸಂಹಾರ ಮಾಡಲಿಕ್ಕೋಸ್ಕರವೇ ಬಂದದ್ದು ಅಶ್ವತ್ಥಾಮ. ಸಂಹಾರ ಮಾಡಲಿಕ್ಕೆ ಬಂದದ್ದು ಅಂದರೆ ಶಿವನ ಅವತಾರವೇ ಅಶ್ವತ್ಥಾಮ, ಸಂಹಾರ ಮಾಡಲೇಬೇಕು ತಾನೆ. ಆದರೆ ನೋಡಿ, ಎಲ್ಲಿ ಕೃಷ್ಣನಿಗೆ ಅಂದರೆ ವಿಷ್ಣುವಿನ ಇಚ್ಛೆ ಇದೆಯೋ ಅಲ್ಲಿ ಮಾತ್ರ ಅಶ್ವತ್ಥಾಮನಿಗೆ ಸಂಹಾರ ಮಾಡಲಿಕ್ಕಾಯಿತು. ಉಳಿದ ಕಡೆ ಸಂಹಾರ ಮಾಡಲಿಕ್ಕೆ ಆಗಲೇ ಇಲ್ಲ. ಅದು ಇದು ಇನ್ನೇನು, ಒಂದು ಮಗುವನ್ನು ಕೊಲ್ಲಿಕ್ಕಾಗಲಿಲ್ಲ ನೋಡಿ ಅಶ್ವತ್ಥಾಮನಿಗೆ, ಒಂದು ಮಗುವನ್ನು. ಉಳಿದ ಕಥೆ ಹೋಗಲಿ, ಒಂದು ಮಗುವನ್ನು. ಯಾರು ಅಂತ ಹೇಳಿದ್ರೆ ಈ ದುರ್ಯೋಧನ ತೊಡೆ ಮುರಿದು ಬಿದ್ದ. ಬಿದ್ದ ಮೇಲೆ ಅಶ್ವತ್ಥಾಮ, ಇದೇ ಅಶ್ವತ್ಥಾಮ ಬಂದ. ಬಂದು ದುರ್ಯೋಧನನ ಹತ್ರ ಕೇಳಿದ, ಆ ನಿನ್ನ ಏನು ಕಡೆ ಆಸೆಯನ್ನು ನಾನು ಪೂರ್ಣೆ ಮಾಡ್ತೇನೆ, ಪಾಂಡವರ ವಂಶ ನಿರ್ವಂಶ ಆಗಬೇಕು, ಅದೇ ನನ್ನ ಕಡೆ ಆಸೆ. ಸರಿ, ಅಶ್ವತ್ಥಾಮ ಬಂದ, ಪಾಂಡವರ ವಂಶ ನಿರ್ವಂಶ ಮಾಡ್ತೇನೆ ಅಂತೇಳಿ ಯಾರು ಪಾಂಡವರ ಉಪಪಾಂಡವರ ಮಕ್ಕಳಿದ್ದ ಪಾಂಡವರ ಮಕ್ಕಳಿದ್ರೆ ಅವರನ್ನೆಲ್ಲ ಕೊಂದು ಹಾಕಿದ. ಕೊಂದು ಹಾಕಿ ಉಳಿದದ್ದೇನು ಅಂತ ಹೇಳಿದ್ರೆ ಪಾಂಡವರ ವಂಶ ಬೆಳೀತಾ ಇರಲಿಕ್ಕೆ ಒಂದು ಇವಾಗ ಗರ್ಭಿಣಿ ಮಗು ಇದೆ, ಅಂದರೆ ಉತ್ತರೆ, ಅಭಿಮನ್ಯುವಿನ ಪತ್ನಿ ಉತ್ತರೆ, ಅವಳು ಇವಾಗ ಗರ್ಭಿಣಿಯಾಗಿದ್ದಾಳೆ. ಅವಳು ಮಗು ಬಂತು ಅಂತ ಹೇಳಿದ್ರೆ ಪಾಂಡವರ ವಂಶ ಬೆಳ್ಕೊಂಡು ಹೋಗ್ತದೆ. ಆ ಮಗುವೂ ಕೂಡ ಬರಬಾರದು ಎನ್ನುವ ಉದ್ದೇಶದಿಂದಾಗಿ ಆ ಗರ್ಭದ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದನು. ಬ್ರಹ್ಮಶಿರೋಸ್ತ್ರವನ್ನು ಅಶ್ವತ್ಥಾಮ ಪ್ರವೇ ಪ್ರಯೋಗ ಮಾಡಿದ. ಕೃಷ್ಣ ಹೇಳ್ತಾನೆ, ಬೇಡ ಬೇಡ, ಅದು ಮಾಡಬೇಡ, ಭ್ರೂಣ ಹತ್ಯೆ ಮಾಡಬೇಡ, ಅದಕ್ಕಿಂತ ದೊಡ್ಡ ಪಾಪ ಇಲ್ಲ, ಮಾಡಬೇಡ ಅಂತ ಎಷ್ಟು ಹೇಳಿದ್ರೆ ಅಶ್ವತ್ಥಾಮ ಕೇಳಲಿಲ್ಲ. ಇಲ್ಲ, ನಾನು ಮಾಡೇ ಮಾಡ್ತೇನೆ, ಪಾಂಡವರ ವಂಶ ನಿರ್ವಂಶ ಆಗಲೇಬೇಕು. ಕೃಷ್ಣ ಹೇಳ್ತಾನೆ, ನನ್ನ ಇಚ್ಛೆ ಇಲ್ಲದೆ ಆಗೋಲ್ಲ. ನನ್ನ ಇಚ್ಛೆ ಏನು ಅಂದರೆ ಇನ್ನು ಒಂದು ಸಾವಿರ ವರ್ಷ ಪಾಂಡವರ ಸಂತತಿ ಈ ದೇಶವನ್ನು ಆಳಬೇಕು, ಇದು ಕೃಷ್ಣನ ಇಚ್ಛೆ. ಆದರೆ ಅಶ್ವತ್ಥಾಮನ ಇಚ್ಛೆ ಏನಂದರೆ ಈಗಲೇ ಹೋಗಬೇಕು ಅಂತ. ಪ್ರಯೋಗ ಮಾಡಲಿಕ್ಕೂ ಮಾಡಿದ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಪ ದುರ್ಬುದ್ಧೇ ಪಶ್ಯಮೇ ವೀರ್ಯಂ ಎತ್ತೇ ಶಕ್ಯಂ ಕುರುಷ್ವತತ್. ಏ ದುರ್ಬುದ್ಧಿ, ನಿನ್ನ ಕೈಲಿ ಏನು ಸಾಧ್ಯ ಇದೆಯಾ ಎಲ್ಲ ಮಾಡು, ನಾನು ಏನು ಸಂಕಲ್ಪ ಮಾಡಿದೆ ಅದನ್ನು ಮಾಡೇ ಮಾಡ್ತೇನೆ, ನೀನು ಕೊಲ್ತೇನೆ ಅಂದರೆ ಎಲ್ಲ ಕೊಲ್ಲಿಕ್ಕಾಗೋಲ್ಲ, ಈ ಮಗುವಿಗೆ ನಿನಗೇನೂ ಮಾಡಲಿಕ್ಕಾಗೋಲ್ಲ ಅಂಥೇಳಿ ಕೃಷ್ಣ ತಾನು ಒಂದು ರೂಪದಿಂದ ಆ ಗರ್ಭದ ಒಳಗೆ ತಾನು ಹೋಗಿ ಆ ಬ್ರಹ್ಮ ಶಿರೋಸ್ತ್ರ ಏನಿದೆ ಅದರ ಪ್ರಭಾವ ಮಗುವಿನಿಗೆ ತಟ್ಟದ ಹಾಗೆ ಗದೆಯನ್ನು ಬೀಸ್ತಾ ಒಂಬತ್ತು ತಿಂಗಳು ಕಾಲ ಕಾಲ ರಕ್ಷಣೆ ಮಾಡಿದ. ನಾನು ಸಾಯಬಾರದು ಅಂದರೆ ಸಾಯಲೇಬಾರದು. ಅಂದರೆ ದೇವರು ಇಚ್ಛೆ ಮಾಡಲಿಲ್ಲ, ನಾರಾಯಣ ಇಚ್ಛೆ ಮಾಡಲಿಲ್ಲ ಅಂದರೆ ಒಂದು ಮಗುವನ್ನು ಕೊಲ್ಲಿಕ್ಕಾಗೋಲ್ಲ ಯಾರಿಗೂ ಕೂಡ, ಸಂಹಾರಕ ಶಕ್ತಿಯಾದ ಶಿವನಿಗೂ ಕೂಡ. ಅದೇ ಅವನೇ ಅಶ್ವತ್ಥಾಮ ತಾನೆ. ಆಶ್ಚರ್ಯ ಏನು ಅಂತ ಹೇಳಿದರೆ ಒಂಬತ್ತು ತಿಂಗಳು ಕಳೀತು, ಆಮೇಲೆ ಮಗು ಹುಟ್ಟಿತು. ಮಗು ಹುಟ್ಟಿದ ಕೂಡಲೇ ಅಶ್ವತ್ಥಾಮ ಪ್ರಯೋಗ ಮಾಡಿದ ಅಸ್ತ್ರ ಹೊರಗಿನಿಂದ ಕಾಯ್ತಾ ಇತ್ತು. ಗರ್ಭದೊಳಗೆ ಬರದಾಗಿ ಕೃಷ್ಣ ರಕ್ಷಣೆ ಮಾಡ್ತಾ ಇದ್ದ. ಯಾವಾಗ ಹೊರಗೆ ಬಂತು ಮಗು, ಬಂದ ಕೂಡಲೇ ಅಟ್ಯಾಕ್ ಮಾಡ್ತು ಬ್ರಹ್ಮಶಿರೋಸ್ತ್ರ. ಮಗು ಸತ್ತೇ ಹೋಯಿತು, ಹುಟ್ಟಿದ ಮಗು ಸತ್ತೇ ಹೋಯಿತು. ಆಶ್ಚರ್ಯ ಏನು ಅಂತ ಹೇಳಿದರೆ, ಆ ಅಶ್ವತ್ಥಾಮನ ಏನೊಂದು ತಾಕತ್ತಿದೆ ಫಲಿಸೇ ಬಿಡ್ತಲ್ವಾ ಅಂತ ಹೇಳಿದರೆ, ಅವಾಗ ಕೂಡಲೇ ಓಡಿ ಬಂದರು ಕುಂತಿ, ದ್ರೌಪದಿ, ಉತ್ತರೆ ಎಲ್ಲ ಬಂದು ಕೃಷ್ಣನ ಹತ್ರ, ಕೃಷ್ಣ ನಮ್ಮನ್ನು ಕಾಪಾಡಬೇಕು, ಮಗು ಹುಟ್ಟಿ ಸತ್ತೋಗ್ಬಿಟ್ಟಿದೆ. ಉತ್ತರೆ ಅಂತೂ ಎಷ್ಟರವರೆಗೆ ಅಂದರೆ ನನ್ನ ಪ್ರಾಣ ಹೋದರೂ ತೊಂದರೆ ಇಲ್ಲ, ಈ ಮಗುವಿನ ಪ್ರಾಣ ಹೋಗಬಾರದು. ಯಾಕಂದರೆ ಇದೊಂದೇ ನಮ್ಮ ಈ ಕುಲ ಕುಲಕ್ಕಿರುವಂಥದ್ದು ಕುಡಿ, ಅದು ಹೋಗಿಬಿಟ್ರೆ ಏನು ಮಾಡೋದು? ಕೃಷ್ಣ ನೋಡಿ ಎಷ್ಟರ ಮಟ್ಟಿಗೆ ಅಂದರೆ, ಇಲ್ಲ ನಾನು ಸಂಕಲ್ಪ ಮಾಡಿದ್ದೇನೆ ಈ ಮಗು ಸಾಯಬಾರದು ಅಂತ, ಸಾಯಲಿಕ್ಕೆ ಸಾಧ್ಯವೇ ಇಲ್ಲ. ಆ ಮಗುವನ್ನು ಕೈಯಲ್ಲಿ ಇಟ್ಕೊಂಡಂತೆ ಒಂದೇ ಒಂದು ಮಾತು ಹೇಳಿದ ನೋಡಿ, ನಾನು ಕೃಷ್ಣಾವತಾರದಲ್ಲಿ ಒಂದು ಚೂರು ಕೆಟ್ಟದ್ದನ್ನು ಮಾಡಿಲ್ಲ, ಒಂದು ಚೂರು ನನ್ನಲ್ಲಿ ದೋಷ ಇಲ್ಲ ಅಂತ ಹೇಳಿದರೆ, ನಾನು ತುಂಬ ಒಳ್ಳೆಯವನಾಗಿದ್ದರೆ, ಗುಣಪೂರ್ಣನಾಗಿದ್ದರೆ ಈ ಸತ್ಯದಿಂದಲೇ ಮಧು ಬದುಕ್ ಮಗು ಬದುಕಲಿ ಅಂತ ಹೇಳಿದ. ಮಗು ಬದುಕ್ತಲ್ಲ ನೋಡಿ. ಅಶ್ವತ್ಥಾಮ ಕೊಲ್ಲಬೇಕು ಅಂತ ಪ್ರಯತ್ನ ಮಾಡಿದ್ರು ಕೃಷ್ಣ ಇಚ್ಛಿಸಿದ್ದ ಬೇಡ ಅಂತ, ಕೊಲ್ಲಿಕ್ಕಾಗಲಿಲ್ಲ. ಅದೇ ಕೃಷ್ಣ ಯಾರನ್ನು ಕೊಲ್ಲಬೇಕು ಅಂತ ಇಚ್ಛಿಸಿದ ಅವರನ್ನು ಅಶ್ವತ್ಥಾಮ ಕೊಂದ್ಕೊಂಡು ಕೊಂದ್ಕೊಂಡು ಹೋದ. ಅದೇ ಉಪಪಾಂಡವರು ಅಂದರೆ ಪಾಂಡವರ ಮಕ್ಕಳು, ಅವರನ್ನು ಕೃಷ್ಣ ಆಯಿತು ಇನ್ನು ಇವರ ಆಯುಷ್ಯ ಸಾಕು ಅಂತ ಈ ಅಕ್ಕ ಲೆಕ್ಕಾಚಾರ ಮಾಡಿದ. ಅದಕ್ಕೆ ರಾತ್ರೋರಾತ್ರಿ ಬಂದು ಇವರನ್ನೆಲ್ಲ ಕೊಲೆ ಮಾಡಿದ ಅಶ್ವತ್ಥಾಮ. ಇಡೀ ಶಿಬಿರ ಇವರೆಲ್ಲ ಹೋಗಲಿ ಕೃಷ್ಣ ಇಚ್ಛೆ ಮಾಡಿದ, ಅವರೆಲ್ಲ ಸತ್ತೋದ್ರು. ಆದರೆ ಈ ಒಂದು ಮಗು ಉಳಿಬೇಕು ಅಂತ ಇಚ್ಛೆ ಮಾಡಿದ, ಆಗಲಿಲ್ಲ. ಅಂದರೆ ಸಂಹಾರಕ ಶಕ್ತಿಗೂ ಕೂಡ ಕೃಷ್ಣ ಇಚ್ಛಿಸದೆ ಆಗೋಲ್ಲ. ಇದೆಲ್ಲ ಏನಂದರೆ ನಮಗೆ ಮಹಾಭಾರತ ಮುಂತಾದವುಗಳು ಕಥೆಗಳ ಮೂಲಕ ತಿಳಿಸ್ತಾ ಇದೆ. ಈ ರೀತಿ ಕೃಷ್ಣ ಇಚ್ಛಿಸಿದರೆ ಮಾತ್ರ, ನಾರಾಯಣ ಇಚ್ಛಿಸಿದರೆ ಮಾತ್ರ ಪ್ರತಿಯೊಂದಾಗುವುದು. ಎಲ್ಲಕ್ಕಿಂತ ಮುಖ್ಯವಾಗಿ ಮೋಕ್ಷ ಅಂತ ಒಂದಿದೆ ನೋಡಿ, ದೇವರ ಲೋಕಕ್ಕೆ ಅದೇ ಮೋಕ್ಷ, ಅದು ಮಾತ್ರ ನಾರಾಯಣನಿಂದಲೇ ಆಗುವುದು, ಉಳಿದವರಿಂದ ಸಾಧ್ಯ ಇಲ್ಲ. ಇದನ್ನು ಕೈ ಚೆಲ್ಲಿ ಕೂತು ಬಿಡ್ತಾರೆ ಉಳಿದವರು, ಸ್ಪಷ್ಟ ಹೇಳಿಬಿಡ್ತಾರೆ. ನಿಮಗೆ ಎಲ್ಲಿವರಂದರೆ ಶಿವ ಅಂದೂ ಸ್ಪಷ್ಟ ಹೇಳಿಬಿಟ್ಟು ನಾನು ನಾನು ಮೋಕ್ಷ ಗೀಕ್ಷೆ ಕೊಡ್ಲಿಕ್ಕೆ ಹೋಗಲ್ಲ, ನಿಮ್ಗೆ ಇಲ್ಲಿದ್ದೇನು ಬೇಕು ಅದು ಕೊಡ್ತೇನೆ. ಪಾಪ ಶಿ ಶಿವನ ಇಬ್ಬರು ತುಂಬ ಭಕ್ತರಿದ್ದರು, ಘಂಟಾಕರ್ಣ ಕರ್ಣ ಅಂತ. ಅವ್ರಿಗೆ ತುಂಬ ಆಸೆ, ನಾವು ಮೋಕ್ಷಕ್ಕೆ ಹೋಗ್ಬೇಕು ಮೋಕ್ಷಕ್ಕೆ ಹೋಗಬೇಕು ಅಂತ.
ಶಿವನ ಹತ್ರ ಬಂದು ಕೇಳಲಿಕ್ಕೂ ಕೇಳಿದರು, ಶಿವನೇ ನಮಗೆ ಮೋಕ್ಷ ಕೊಡು ಅಂತ. ಅವಾಗ ಶಿವ ಹೇಳ್ತಾನೆ, ಇಲ್ಲ, ಮೋಕ್ಷ ನಾನು ಕೊಡಲ್ಲ, ಅದು ಕೊಡುವುದು ಕೇವಲ ನಾರಾಯಣ ಮಾತ್ರ, ಇನ್ಯಾರೂ ಮೋಕ್ಷ ಕೊಡಲ್ಲ. ಇದನ್ನು ಶಿವನೇ ಹೇಳುವ ಮಾತು. ಇದು ನಾವಿವತ್ತು ಹರಿವಂಶದಲ್ಲಿ ಈ ಕಥೆಗಳೆಲ್ಲ ನೋಡ್ಬೋದು. ಆಗ ಘಂಟಾಕರ್ಣ ಕರ್ಣ ಇಬ್ಬರು, ಹೌದಾ, ಆ ವಿಷ್ಣುವನ್ನು ಎಲ್ಲಿ ಹುಡ್ಕೊಂಡು ಹೋಗೋಣ? ಅದಕ್ಕೆ ಹೇಳ್ತಾರೆ, ಅದು ಈಗ ದ್ವಾರಕೆಯಲ್ಲಿದ್ದಾನೆ ಕೃಷ್ಣನಾಗಿ, ಹೋಗಿ ಅವನ ಹತ್ರ. ಹಾಗೆ ಬರಬೇಕಾದ್ರೆ ಬದರಿಯಲ್ಲಿ ಅವರಿಗೆ ಕೃಷ್ಣ ಸಿಗ್ತಾನೆ, ಕೃಷ್ಣನನ್ನು ಆರಾಧನೆ ಮಾಡಿ ಅವರು ಮೋಕ್ಷ ಪಡಿತಾರೆ. ಈ ರೀತಿ ಮೋಕ್ಷ ಅನ್ನುವುದೇನಿದೆ ಅದು ವಿಷ್ಣುವಿನಿಂದಲೇ, ಕೃಷ್ಣನಿಂದಲೇ. ಅದಕ್ಕೆ ಇವತ್ತೂ ಕೂಡ ನಾವು ಸತ್ತಾಗ ಮಾಡುವುದೇನೆಂದರೆ ವೈಕುಂಠ ಸಮಾರಾಧನೆಯಿಂದಲೇ ಮಾಡು. ಅಂದರೆ ಯಾರು ಮರಣವನ್ನು ಹೊಂದಿದ್ದಾರೆ ಅವರು ವೈಕುಂಠಕ್ಕೆ ಹೋಗಬೇಕು. ಅದಕ್ಕೋಸ್ಕರ ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡು. ಬೇರೆಯವರಿಗೆ ತಾಕತ್ತಿಲ್ಲ. ಈ ಕಾರಣದಿಂದಲೂ ವಿಷ್ಣು ಸರ್ವೋತ್ತಮ. ಅಂದರೆ ಬೇರೆಯವರಿಗೆ ಅಸಾಧ್ಯವಾದದ್ದೇನಿದೆ ಅಸಾಧ್ಯವಾದದ್ದನ್ನೆಲ್ಲ ಮಾಡಬಲ್ಲ ನಾರಾಯಣ. ಉಳಿದವರು ಯೋಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅದನ್ನೆಲ್ಲ ಮಾಡಬಲ್ಲ. ಇನ್ನೊಂದು ದೃಷ್ಟಿಯಿಂದ ಆ ವಿಷ್ಣುವನ್ನು ಹೇಗೆ ನಾವು ಸರ್ವೋತ್ತಮ ಅಂತ ಹೇಳ್ಬೋದು ಅಂದರೆ ನೋಡಿ, ಜಗತ್ತಿನಲ್ಲಿ ಎಲ್ಲರಿಗಿಂತಲೂ ಶ್ರೇಷ್ಠರಾದವರು ಯಾರು ಅಂತ ಹೇಳಿದರೆ, ಇವಾಗ ಮುಂದೆ ಮನೆಯಲ್ಲಿ ಮನೆಯಲ್ಲಿ ಅಮ್ಮನನ್ನು ಗ್ರೇಟ್ ಅಂತ ಯಾಕೆ ಹೇಳ್ತೇವೆ? ಎಲ್ಲರೂ ಉಳಿದವರಿಗಿಂತ ಅಮ್ಮ ಅತ್ಯಂತ ಶ್ರೇಷ್ಠಳು ಅಂತ ಒಂದು ಮಗುವಿಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಮಗು ಚೆನ್ನಾಗಿದೆ ಅಂತ ಹೇಳಿದಾಗ, ಮಗು ಚೆನ್ನಾಗಿ ತಾನು ಅಲಂಕಾರ ಮಾಡಿಕೊಂಡಿದೆ ಅಂತ ಹೇಳಿದರೆ ಅಪ್ಪನೂ ಎತ್ಕೊಳ್ತಾರೆ, ತ ಅಣ್ಣನೂ ಎತ್ಕೊಳ್ತಾಳೆ, ಅಕ್ಕನೂ ಎತ್ಕೊಳ್ತಾಳೆ, ಎಲ್ಲರೂ ಎತ್ಕೊಳ್ತಾರೆ. ಅದೇ ಮಗು ತಾನು ಮಲ ವಿಸರ್ಜನೆ ಮಾಡ್ಕೊಳ್ತು ಅಂತ ಹೇಳಿದರೆ, ಮೂತ್ರ ವಿಸರ್ಜನೆ ಮಾಡ್ಕೊಳ್ತು ಅಂತ ಹೇಳಿದರೆ, ಮೈಯೆಲ್ಲ ಗಲೀಜು ಮಾಡ್ಕೊಳ್ತು ಅಂತ ಹೇಳಿದ್ರೆ ಅಪ್ಪ ಹತ್ತಿರ ಬರೋಲ್ಲ. ಕೂಡಲೇ ಅಮ್ಮನ ಕರೀತಾಳೆ, ಏ ನೋಡು ಮಲ ಮಾಡ್ಕೊಂಡಿದೆ, ಏ ನೋಡು ಮೈಯೆಲ್ಲ ಗಲೀಜು ಮಾಡ್ಕೊಂಡಿದೆ. ಈ ರೀತಿ ಕರೆಯುವುದು ಯಾರನ್ನಂದ ಅಮ್ಮನನ್ನು. ಅಂದರೆ ಉಳಿದವರೆಲ್ಲರೂ ಯಾವಾಗ ಮಗು ಗಲೀಜು ಮಾಡ್ಕೊಳ್ಳುತ್ತದೆ ಆವಾಗ ದೂರ ಹೋಗಿ ನಿಂತುಕೊಳ್ತಾರೆ, ಹತ್ತಿರ ಬರೋಲ್ಲ. ಆಗಲೂ ಬರುವವಳು ಯಾರು ಅಂದರೆ ಅಮ್ಮ. ಬಂದು ಆ ಮಗುವಿನ ಮಲ ಎಲ್ಲ ತೆಳೆದು ಅದನ್ನು ಕ್ಲೀನ್ ಮಾಡಿದರೆ ಆಗ ಮತ್ತೆ ಎತ್ತುಕೊಳ್ಳಿಕ್ಕೆ ಉಳಿದವರೆಲ್ಲ ಬರ್ತಾರೆ. ಹಾಗೇನೆ ನಮ್ಮ ಮಲ ಏನಿದೆ, ಆ ಮಲದಿ ಮಲವೇ ಪಾಪ. ಆ ಪಾಪದಿಂದ ನಾವು ತುಂಬಿ ಹೋದ ಪಾಪಿಗಳಾದಾಗ ಉಳಿದ ಯಾವ ದೇವತೆಗಳ ಹತ್ರ ಬರೋಲ್ಲ. ನಾವು ಆರಾಧನೆಯನ್ನು ಮಾಡಿದರೆ ವರ ಕೊಡಲಿಕ್ಕೆ ಬರ್ತಾರೆ ಎಲ್ಲ ದೇವತೆಗಳು, ಆದರೆ ನಮ್ಮನ್ನು ಪಾಪದಿಂದ ಬಿಡುಗಡೆಗೊಳಿಸಲಿಕ್ಕೆ ಯಾರೂ ಬರಲ್ಲ. ಆ ಪಾಪ ಎಂಬಂತಹ ಗಲೀಜೇನಿದೆ, ಗಲೀಜು ಮೈಗೆ ಅಂಟಿಸಿಕೊಂಡಾಗ ಎಲ್ಲ ದೂರ ಹೋಗುವವರು. ಆಗ ಬರುವವನು ಯಾರು ಅಂತ ಹೇಳಿದ್ರೆ ನಾರಾಯಣ ಒಬ್ಬನೇ. ನಾವು ಮಾಡಿದ ಪಾಪದಿಂದ ನಮಗೆ ಬಿಡುಗಡೆಗೊಳಿಸುವವನು ನಾರಾಯಣ ಮಾತ್ರ. ಈ ಕಾರಣದಿಂದಲೇ ಇವತ್ತಿಗೂ ಕೂಡ ಯಾರಾದರೂ ವ್ಯಕ್ತಿ ಸತ್ತಾಗ ನಾವು ಹೇಳುವುದೇ ಅವನ ಶವವನ್ನು ತೆಗೆಯುವುದರಿಂದ ಹಿಡಿದು ನಾರಾಯಣ ನಾರಾಯಣ, ಇದೇ ನಾರಾಯಣನ ಸ್ಮರಣೆಯೇ ಮಾಡುವುದು ವಿಶೇಷವಾಗಿ. ಅಂದರೆ ಶಾಸ್ತ್ರ ಪುರಾಣಗಳ ಪ್ರಕಾರ. ಅಷ್ಟು ಮಾತ್ರ ಅಲ್ಲ, ಉತ್ತರ ಭಾರತದಲ್ಲಿ ನೀವು ನೋಡ್ಬೋದು ರಾಮನಾಮ್ ಸತ್ಯ ಹೈ ಅಂದರೆ ರಾಮನ ಸ್ಮರಣೆಯೇ ಮಾಡುವುದು. ಯಾಕಂದರೆ ನಾರಾಯಣ ಅವನೇ ಪಾಪವನು. ಅಷ್ಟು ಮಾತ್ರ ಅಲ್ಲ, ಈ ಔರ್ಧ್ವದೈಹಿಕ ಕ್ರಿಯೆ ಏನಿದೆ, ಒಬ್ಬ ವ್ಯಕ್ತಿ ಮರಣವನ್ನು ಹೊಂದಿದಾಗ ಮೊದಲಿನಿಂದ ಕಡೆ ತನಕ ಮಾಡುವಂತಹ ಎಲ್ಲ ಕಾರ್ಯಕ್ರಮಗಳೇನಿದೆ ಅಲ್ಲಿ ಪ್ರಧಾನವಾಗಿರುವವನೇ ವಿಷ್ಣು. ಯಾಕೆ ಅಂತ ಹೇಳಿದರೆ ಪಾಪಾಪಹ ಮಹಾವಿಷ್ಣು ಪ್ರಿಯತಾಂ, ನಮ್ಮ ಎಲ್ಲ ಪಾಪವನ್ನು ಪರಿಹರಿಸುವವನವನೇ. ನಾವು ಆ ಎಲ್ಲ ಔರ್ಧ್ವದೈಹಿಕ ಕ್ರಿಯೆಗಳನ್ನು ಮಾಡುವ ಉದ್ದೇಶ ಏನಂದರೆ ಅವ್ರ ಪಾಪ ಹೋಗಬೇಕು, ಅವ್ರಿಗೆ ಸದ್ಗತಿ ಸಿಗಬೇಕು, ಪಾಪ ಹೋಗಬೇಕು, ಒಳ್ಳೆಯದಾಗಬೇಕು. ಆ ಪಾಪವನ್ನು ಕಳೆಯುವವನು ವಿಷ್ಣುವೇ, ಉಳಿದವರಲ್ವೇ ಇಲ್ಲ. ಉಳಿದವರು ಯಾರೂ ಪಾಪವನ್ನು ಕಳೆಯುವುದು. ನಿಮ್ಗೆ ಎಷ್ಟರ ಮಟ್ಟಿಗೆ ಅಂದರೆ ಇದು ಗರುಡ ಪುರಾಣದಲ್ಲಿ ಒಂದು ಬರ್ತದೆ ಮಾತು, ತುಂಬ ಒಳ್ಳೆ ಮಾತು. ಒಬ್ಬ ಪಾಪಿ ಸಿಕ್ಕಾಪಟ್ಟೆ ಪಾಪ ಮಾಡಿದಾನಂತೆ. ಪಾಪ ಮಾಡಿ ತ ನರಕಕ್ಕೆ ಹೋಗ್ತಾನಂತೆ. ನರಕದಲ್ಲಿ ಇವನಿಗೆ ಆ ಯಮದ್ ಭಟರು ಏನೊಂದು ಶಿಕ್ಷೆಯನ್ನು ಕೊಡ್ತಾರೆ, ಆ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಾಗದೆ ಬೊಬ್ಬೆ ಹೊಡಿತಾ ಅವ್ರ ಕಾಲು ಹಿಡ್ಕೊಳ್ತಾನಂತೆ. ದಮ್ಮಯ್ಯ ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡಿದ್ದು ಹೌದು, ಪಾಪ ಮಾಡಿದ್ದು ಹೌದು, ಈ ಪಾಪದಿಂದ ನನ್ನನ್ನು ಹೇಗಾದರೂ ಬಿಡುಗಡೆಸಿಗೊಳಿಸಿ, ಹೇಗಾದರೂ ಬಿಡುಗಡೆಗೊಳಿಸಿ ಅಂತ. ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ, ಅವ್ರಿಗೆ ದಯವೇ ಇಲ್ಲ. ಯಾಕಂದರೆ ಅವ್ರು ಅಪಾಯಿಂಟ್ ಆಗಿರುವುದೇ ಶಿಕ್ಷೆ ಕೊಡಲಿಕ್ಕೋಸ್ಕರ, ಅದ್ರಲ್ಲಿ ಕೆಲಸ ಮಾಡಲೇಬೇಕು. ಹೊಡಿತಾರಂತೆ, ಬಡಿತಾರಂತೆ, ಸೀಳ್ತಾರಂತೆ, ಇವನನ್ನು ಕುಟ್ಟುತ್ತಾರಂತೆ. ಏನು ಆ ಒಂದು ಶಿಕ್ಷೆಗಳನ್ನು ಗರುಡ ಪುರಾಣದಲ್ಲಿ ಕೇಳಿದರೆ ಮೈ ನಡುಗು ಹೋಗ್ತದೆ. ಅದರ ಮಧ್ಯದಲ್ಲೂ ಒಂದು ಮಾತು ಹೇಳ್ತಾರಂತೆ, ನೋಡು, ಹದಿನಾಲ್ಕು ಲೋಕದಲ್ಲಿ ಮಾಡಿದ ಪಾಪವನ್ನು ಕ್ಷಮಿಸುವವನು ಅಂತಿದ್ರೆ ಕ್ಷಮಾಪರಾಧಂ ಕುರುತೇ ಭಗವಾನ್ ಹರಿರೀಶ್ವರ. ಅದು ಒಬ್ಬನೇ ಹರಿ ಮಾತ್ರ, ನಾರಾಯಣ ಮಾತ್ರ. ಉಳಿದ ಯಾರೂ ಮಾಡಿದ ಪಾಪವನ್ನು ಸಂಪೂರ್ಣ ಪರಿಹರಿಸುವುದಿಲ್ಲ. ನೀನೇನಾದರೂ ಪುಣ್ಯ ಮಾಡಿದರೆ ವರ ಕೊಡ್ತಾರಷ್ಟೆ, ಇನ್ಯಾರೂ ಇಲ್ಲ. ಅದು ನಾರಾಯಣ ಮಾತ್ರ. ಅದು ಎಷ್ಟು ಸುಲಭವಾಗಿ ಪರಿಹರಿಸ್ತಾನೆ ಅಂದರೆ ನಾರಾಯಣ ಅಂತ ಕರೆದ್ರೆ ಸಾಕಂತ ನೋಡಿ, ಕೃಷ್ಣ ಅಂತ ಸ್ಮರಣೆ ಮಾಡಿದರೆ ಸಾಕಂತೆ. ಇಷ್ಟರಿಂದಲೇ ನಮ್ಮ ಪಾಪ ಪರಿಹಾರ ಮಾಡ್ತಾನಂತೆ. ಇದನ್ನು ಹೇಳ್ತಾರಂತೆ. ಅಂದರೆ ನೋಡಿ, ನಮ್ಮ ಪಾಪವನ್ನು ಪರಿಹರಿಸುವುದರಲ್ಲಿ ವಿಷ್ಣು ಬಿಟ್ಟರೆ ಇನ್ನೊಬ್ಬ ಇಲ್ಲ. ಅದಕ್ಕಾಗಿ ಇವತ್ತು ಕೂಡ ಯಾರಾದರೂ ಅಪಘಾತದಲ್ಲಿ ಮರಣ ಹೊಂದಿದ್ರು, ಅದಿಲ್ಲ ಅಂದರೆ ಪಾಪ ಮೃತ್ಯು, ಅವಾಗ ಏನು ಅಂತ ಹೇಳಿದರೆ ಮೋಕ್ಷ ನಾರಾಯಣ ಬಲಿ, ನಾರಾಯಣ ಬಲಿಯನ್ನೇ ಮಾಡು. ಕಾರಣ ಏನು ಅಂದರೆ ಆ ಪಾಪ ಏನಿದೆ ಪರಿಹಾರ ಮಾಡುವವನು ನಾರಾಯಣ ಮಾತ್ರ. ಅದಕ್ಕೆ ಅವನಿಗೆ ಹರಿ ಅಂತ ಹೆಸರು. ಎಲ್ಲ ದೇವರ ಹೆಸರುಗಳು ಸುಮ್ಮ ಸುಮ್ಮನೆ ಬಂದದ್ದಲ್ಲ. ಇವಾಗ ಹರ ಅಂತ ಹೇಳಿದ್ರೆ ಅದೇ ಅರ್ಥ, ಹರಿ ಅಂತ ಹೇಳಿದ್ರೆ ಅದೇ ಅರ್ಥ. ಏನಂದರೆ ಹರ ಅಂತ ಹೇಳಿದ್ರೆ ನಮ್ಮ ಪಾಪ ಪರಿಹರಿಸುವವ, ಹರಿ ಅಂತ ಹೇಳಿದ್ರೆ ನಮ್ಮ ಪಾಪ ಪರಿಹರಿಸುವವ. ಹಾಗಿದ್ರೆ ಹರ ಹರಿ ಏನು ವ್ಯತ್ಯಾಸ ಅಂದರೆ ಹರ ಅಂದರೆ ಪಾಪ ಪರಿಹರಿಸುವವ. ಆ ಹರನಲ್ಲಿಯೇ ಅ ಅ ಈ ಬಂತು ನೋಡಿ, ಹರಿ. ಅದರತ್ತೇನೆಂದರೆ ತೃತೀಯ ಅತಿಶಯೇ ಅಂತ ಸಂಸ್ಕೃತದಲ್ಲಿ ಒಂದು ನಿಯಮ.
ಯಾವಾಗ ಮೂರನೇ ಅಕ್ಷರ ಬಂತು ಅದು ಅತಿಶಯ ಅಂತ ಹೇಳಿದ್ರೆ ನಮ್ಮ ಸಂಪೂರ್ಣ ಪಾಪ ಪರಿಹರಿಸುವವ ಅಂತ. ಶಿವನು ಪಾಪ ಕಳೆದಾನು ಸ್ವಲ್ಪ ಅಷ್ಟೇ, ಆದರೆ ಈ ಹರಿ ಇದ್ದಾನಲ್ವ ಸಂಪೂರ್ಣ ಪಾಪ ಪರಿಹರಿಸ್ತಾನಂತೆ. ಅದಕ್ಕೆ ಹೇಳ್ತಾರೆ ದೊಡ್ಡ ಕಳ್ಳ ಅವನು ಅಂತ ನಾರಾಯಣ. ನಾರಾಯಣೋ ನಾಮ ನರೋ ನರಾಣಾಂ ಪ್ರಸಿದ್ಧ ಚೋರಃ ಕಥಿತ ಪೃಥಿವ್ಯಾಂ. ಇಡೀ ಹದಿನಾಲ್ಕು ಲೋಕದಲ್ಲೂ ದೊಡ್ಡ ಕಳ್ಳ ಯಾರು ಅಂದರೆ ನಾರಾಯಣ ಅಂತ. ಯಾಕೆ ಅಂತ ಹೇಳಿದ್ರೆ ಅನೇಕ ಜನ್ಮಾರ್ಚಿತ ಪಾಪ ಸಂಚಯಂ ದಹತ್ಯ ಶೇಷಂ ಸ್ಮೃತ ಮಾತ್ರ ದೇವ ಹರತ್ಯ ಶೇಷಂ ಸ್ಮೃತ ಮಾತ್ರ ದೇವ. ಏನ್ರಿ ನಾವು ಎಷ್ಟೆಷ್ಟು ಜನ್ಮಗಳಿಂದ ಎಲ್ಲ ಸಂಪಾದನೆ ಮಾಡಿ ಮಾಡಿ ಪಾಪದ ಮೂಟೆ ರಾಶಿ ಇಟ್ಕೊಂಡಿರ್ತೇವೆ, ಯಾರಿಗೂ ಕೊಡದೆ ಯಾರಿಗೂ ಕೊಡದೆ, ಯಾಕಂದರೆ ನಮ್ಮ ದೊಡ್ಡ ಆಸ್ತಿ ಇದ್ದು ಇಟ್ಕೊಂಡಿರ್ತೇವೆ. ಆದರೆ ಯಾವ ನಾರಾಯಣನ ಸ್ಮರಣೆ ಮಾಡಿದರೆ ಸಾಕು, ಇಷ್ಟೂ ಎಲ್ಲ ಪಾಪದ ಮೂಟೆಯನ್ನೆಲ್ಲ ಕದ್ಕೊಂಡು ಹೋಗ್ಬಿಡ್ತಾರಂತೆ. ಅದಕ್ಕೆ ಇವನಿಗಿಂತ ದೊಡ್ಡ ಕಳ್ಳ ಇನ್ನೊಬ್ಬರಿದ್ದಾರೆ ಅಂತ. ಇದು ಪುರಾಣ ಹೇಳುವ ಮಾತು. ನಾರಾಯಣೋ ನಾಮ ನರೋ ನರಾಣ ಪ್ರಸಿದ್ಧ ಚೋರ ಅಂತ. ಇನ್ಯಾರು ಈ ರೀತಿ ಇದ್ದಾರೆ? ಅದಕ್ಕೆ ಹೇಳ್ತಾರೆ ನಾರಾಯಣ ಎನ್ನುವ ಶಬ್ದ ಎಷ್ಟು ಪಾಪ ಪರಿಹಾರ ಮಾಡುತ್ತದೆ ಅಷ್ಟು ಪಾಪ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ವಂತೆ. ಅಷ್ಟು ದೇವರು ಇದು ಕೊಡ್ತಾನಂತೆ. ನಾರಾಯಣ ಎನ್ನಿರೋ ಸಜ್ಜನರೆಲ್ಲ ನಾರಾಯಣ ಎನ್ನಿರೋ, ಇದೇ ಹೇಳುವಂಥದ್ದು. ಚೋರನೆಂದೆನದೆ ಚಿತ್ತದಲ್ಲಿ ಜಾರನೆಂದು ಎಣಿಸದೆ ಸ್ಮರಣೆ ಮಾತ್ರದಿ ಪಾರರಹಿತ ಅನರ್ಥ ಸಂಚಿತ ಹರಣ ಮಾಡುವ ಪವನ ಪ್ರಿಯ. ಈ ರೀತಿ ನಮ್ಮ ಎಲ್ಲ ಪಾಪವನ್ನು ಪರಿಹರಿಸುವವ ನಾರಾಯಣ. ಈ ಕಾರಣದಿಂದಲೂ ಕೂಡ ಗ್ರೇಟ್ ನಾರಾಯಣ, ಸರ್ವೋತ್ತಮ. ಯಾಕೆ ಅಂತ ಹೇಳಿದ್ರೆ ನಮ್ಮ ಎಲ್ಲ ಪಾಪಗಳನ್ನು ಪರಿಹರಿಸಿ ನಾವು ಏನೇ ಪಾಪ ಮಾಡಿದರೂ ನಾರಾಯಣನನ್ನು ಆರಾಧನೆ ಮಾಡಿದರೆ ಎಲ್ಲ ಪರಿಹರಿಸಿ, ಯಾವ ರೀತಿ ಮಗು ಏನು ಕೊಳೆ ಮಾಡ್ಕೊಂಡಿದ್ರು ಕೂಡ ಅಮ್ಮ ಅಲ್ಲದೆ ಇನ್ಯಾರು ತೆಗಿತಾರೆ? ಅಮ್ಮ ತೊಳೆದು ಯಾವ ರೀತಿ ಶುದ್ಧ ಮಾಡ್ತಾಳೋ ಆ ರೀತಿ ನಮ್ಮ ಎಲ್ಲ ಪಾಪ ಪರಿಹರಿಸುವವನು ನಾರಾಯಣ ಮಾತ್ರ. ಈ ಕಾರಣದಿಂದಲೂ ನಾರಾಯಣ ಸರ್ವೋತ್ತಮನಾಗಿರುವ. ಈ ರೀತಿ ಯಾವುದೇ ದೃಷ್ಟಿಕೋನದಿಂದ ನಾವು ನೋಡ್ತಾ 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 ಹೋದರೂ ಕೂಡ ಆ ನಾರಾಯಣನಷ್ಟು ಸರ್ವೋತ್ತಮ, ಉಳಿದ ದೇವತೆಗಳು ಉತ್ತಮರೇ, ಆದರೆ ಸರ್ವ ಉತ್ತಮ ಯಾರು ಅಂದರೆ ನಾರಾಯಣನೇ. ಈ ಕಾರಣದಿಂದಲೇ ಸಮಸ್ತ ಶಾಸ್ತ್ರಗಳು ಹೇಳುವುದೇನೆಂದರೆ ನಾರಾಯಣನನ್ನೇ ಆರಾಧನೆ ಮಾಡಿ. ಇನ್ನೊಂದು ಯಾಕೆ ಕಾರಣ ಅಂದರೆ ನಾರಾಯಣನನ್ನು ಆರಾಧನೆ ಮಾಡಿ ಸೋತವರಿಲ್ಲ ನೋಡಿ. ಅದರಿಂದಾಗಿಯೂ ನಾರಾಯಣ ಗ್ರೇಟ್, ಸರ್ವೋತ್ತಮ. ಯಾಕೆ ಸರ್ವೋತ್ತಮ ಅಂತ ಹೇಳಿದ್ರೆ ನಾರಾಯಣ ಒಮ್ಮೆ ಕೈ ಹಿಡಿದ ಅಂತ ಹೇಳಿದರೆ ಯಾವತ್ತಿಂದ ಯಾವತ್ತಿಗೂ ಅವರಿಗೆ ಸೋಲಿಲ್ಲ. ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್, ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಯಾರಿಗೂ ಇಲ್ಲ. ನೀವು ಯಾವುದೇ ಪುರಾಣದ ಕತೆ ತೆಗೆದು ನೋಡಿ, ಇಲ್ಲವೇ ಇಲ್ಲ. ಅದರಿಂದಾಗಿಯೇ ನಾರಾಯಣನ ಭಕ್ತರಾಗಲಿಕ್ಕೆ ನಾರಾಯಣ ಎಲ್ರಿಗೂ ಅನುಗ್ರಹ ಮಾಡುವುದಿಲ್ಲ ನೋಡಿ. ಇದೇ ಕಾರಣದಿಂದ ಇವತ್ತು ನೀವು ಯಾವುದೇ ಯಾವುದೇ ಒಂದು ವಿಷ್ಣುವಿನ ದೇವಸ್ಥಾನ ಇದ್ದರೆ ಭಕ್ತರು ಹೋಗೋದು ತುಂಬ ಕಮ್ಮಿ. ಕಾರಣ ಏನು ಅಂತ ಹೇಳಿದ್ರೆ ಬೇಗ ವರ ಸಿಗೋಲ್ಲ. ನೀವು ಏನು ಮಾಡಿದ್ರು ಬೇಗ ಸಿಗೋಲ್ಲ. ಯಾಕೆ ಅಂದರೆ ನಾರಾಯಣ ಕೊಡೋಲ್ಲ.
ಯಾಕೆ ಕೊಡಲ್ಲ ಅಂತ ಹೇಳಿದ್ರೆ, ನಾನು ಕೊಟ್ಟೆ ಅಂತ ಹೇಳಿದ್ರೆ ಅದು ಪರ್ಮನೆಂಟ್. ಆದರೆ ಪರ್ಮನೆಂಟ್ ಸಿಗಬೇಕು ಅಂತ ಹೇಳಿದ್ರೆ ಸುಲಭವಾಗಿ ಸಿಗೋಲ್ಲ. ಅದಕ್ಕೆ ನೋಡಿ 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 ಅವನನ್ನು ಪರೀಕ್ಷೆ ಮಾಡಿ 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 ಕಡೆಗೆ ಕೊಡ್ತಾನೆ. ಕೊಟ್ಟ ಅಂತ ಹೇಳಿದ್ರೆ ಮತ್ತೆ ಇಲ್ಲ, ಇಲ್ವೇ ಇಲ್ಲ, ಅವನಿಗೆ ಸೋಲೇ ಇಲ್ಲ. ನಾರಾಯಣ ಕೈ ಹಿಡಿದ ಅಂತ ಹೇಳಿದ್ರೆ ಸೋಲೇ ಇಲ್ಲ. ಇಡೀ ನೀವು ಯಾವುದೇ ಶಾಸ್ತ್ರ ಪುರಾಣವನ್ನು ತೆಗೆದು ನೋಡಿ, ನಾರಾಯಣನನ್ನು ಆಶ್ರಯಿಸಿದ ನಾರಾಯಣ ಭಕ್ತ ಎಲ್ಲಾದರೂ ಸೋತದ್ದುಂಟಾ? ಇಲ್ಲವೇ ಇಲ್ಲ, ಆ ಕಥೆಯೇ ಇಲ್ಲ. ಅದಕ್ಕಾಗಿಯೇ ನಾರಾಯಣ ಸರ್ವೋತ್ತಮ. ಹೀಗೆ ನಾವು ನೋಡ್ಕೊಂಡು ನೋಡ್ಕೊಂಡು ಹೋದರೆ ಈ ಹರಿ ಸರ್ವೋತ್ತಮ ಅನ್ನುವಂಥದ್ದೇನಿದೆ ಇದು ಬರೀ ಮಾತಲ್ಲ, ಸಮಸ್ತ ಶಾಸ್ತ್ರಗಳ ಸಾರ. ಅದಕ್ಕಾಗಿಯೇ ನಾವು ನಾರಾಯಣನ್ನೇ ಆರಾಧನೆ ಮಾಡಬೇಕು. ಇದು ಸಕಲ ಶಾಸ್ತ್ರಗಳು ಹೇಳ್ತಾ ಇರುವಂಥದ್ದು. ನಾರಾಯಣನನ್ನೇ ಆರಾಧನೆ ಮಾಡಿ ಪಾಪ ಕಳ್ಕೊಳ್ಳಿಕ್ಕೆ, ಬೇಕಾದದನ್ನು ಪಡೀಲಿಕ್ಕೆ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಅಂತ. ಎರಡನೆಯದ್ದು ವಾಯುಜೀವೋ.